ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಅನ್ವಿತಾ.
ನನ್ನ ಹೆಸರು Chandana. ನನ್ನ ಹೆಸರು ಅದಿತಿ.
ನನ್ನ ಹೆಸರು Chandana.
ನಾವು ಐದನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇವೆ. ನಮ್ಮ ಶಾಲೆಯ ಹೆಸರು ಭಾರತ್ ಪಬ್ಲಿಕ್ ಶಾಲೆ. ನಾವು ಇಂದು ಕಿತ್ತೂರಾಣಿ ಚೆನ್ನಮ್ಮ ಹಾಗೂ ಸಂಗೊಳ್ಳಿ ರಾಯಣ್ಣರ ಬಗ್ಗೆ ಹೇಳಲು ಇಚ್ಛಿಸುತ್ತೇವೆ.
ಸಂಗೊಳ್ಳಿ ರಾ ಸಂಗೊಳ್ಳಿ ರಾಯಣ್ಣ ಕರ್ನಾಟಕದ ಸ್ವತಂತ್ರ ಹೋರಾಟದ ಯೋಧರಲ್ಲಿ ಪ್ರಮುಖರು. ಇವರು ಕಿತ್ತೂರು ರಾಜ್ಯದ ರಾಣಿ ಚೆನ್ನಮ್ಮನ ಆಪ್ತ ಸೇನಾನಿಯಾಗಿದ್ದು, ಬ್ರಿಟಿಷರ ವಿರುದ್ಧ ಸಶಸ್ತ್ರ ಹೋರಾಟ ನಡೆಸಿದ ಧೀರ ಕ್ರಾಂತಿಕಾರಿ ಇವರು. ದೇಶಭಕ್ತಿ ಅಡಗಿಸಿಕೊಳ್ಳದ ಧೈರ್ಯ, ನ್ಯಾಯ, ಸತ್ಯಗಳ ಪರ ನಿಲ್ಲುವ ಇವು ರಾಯಣ್ಣರ ಪ್ರಮುಖ ಗುಣಗಳು.
ತಮ್ಮ ಜೀವವನ್ನು ಬಲಿದಾನ ಮಾಡುವವರೆಗೆ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದರು. ಕರ್ನಾಟಕದ ಜನಮನದಲ್ಲಿ ರಾಯಣ್ಣರು ಅಜರಾಮರ ಧೀರನಾಗಿ ಉಳಿದಿದ್ದಾರೆ.
ಕಿತ್ತೂರಾಣಿ ಚೆನ್ನಮ್ಮ ಕಿತ್ತೂರಾಣಿ ಚೆನ್ನಮ್ಮ ಕರ್ನಾಟಕದ ಧೀರರಾಣಿ ಹಾಗೂ ಭಾರತದ ಮೊದಲನೇ ಸ್ವಾತಂತ್ರ್ಯ ಹೋರಾಟಗಾರ್ತಿಯರಲ್ಲಿ ಪ್ರಮುಖರಾಗಿದ್ದರು. ಬ್ರಿಟಿಷರ ದಬ್ಬಾಳಿಕೆಗೆ ಸಶಸ್ತ್ರಳಾಗಿ ತಲೆದೂರಿದ ಸ್ಫೂರ್ತಿದಾಯಕ ನಾಯಕಿಯವರು. ಕಿತ್ತೂರಿನ ಸಂಸ್ಥಾನಾಧಿಕಾರಿ ಮಲ್ಲಸರ್ಜರವರನ್ನು ವಿವಾಹವಾಗಿ ರಾಣಿಯಾದರು.
ಅವರ ಮಗ ಅಕಾಲಿಕವಾಗಿ ಮೃತಪಟ್ಟ ನಂತರ ಸಂಸ್ಥಾನ ಪರಂಪರೆ ಉಳಿಯಬೇಕೆಂದು ಶಿವಲಿಂಗಪ್ಪನನ್ನು ದತ್ತು ಪಡೆದರು.
ಚೆನ್ನಮ್ಮನ ಬಲಗೈ ಬಂಟ ಸಂಗೊಳ್ಳಿ ರಾಯಣ್ಣ.
ಇವರಲ್ಲಿರುವ ದೇಶಭಕ್ತಿ ಹಾಗೂ ದೇಶಪ್ರೇಮವನ್ನು ನಾವೆಲ್ಲರೂ ಸಹ ಮೈಗೂಡಿಸಿಕೊಳ್ಳೋಣ. ಎಲ್ಲರಿಗೂ ಧನ್ಯವಾದಗಳು.